986 ದಿನದಿಂದ ಹಗಲು ರಾತ್ರಿ ನಿರಂತರ ಹೋರಾಟ. ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಕುಡುತಿನಿ ಪಟ್ಟಣ ಪಂಚಾಯಿತಿ ಭೂಮಿ ಕಳೆದುಕೊಂಡಿರುವ ರೈತರು.
ಉಡುಪಿ ಭಾಗದಲ್ಲಿ ಏನು ನಮ್ಮ ರೈತರು ಭೂಮಿ ಕಳ್ಕೊಂಡಿದ್ದಾರೆ. ಕಳ್ಕೊಂಡ ಮೇಲೆ ಕಳ್ಕೊಂಡು ಸುಮಾರು ವರ್ಷಗಳಿಂದ ಈ ಹೋರಾಟಕ್ಕೆ ನಮ್ಮ ರೈತರು ಕುಂತಿದ್ದಾರೆ. ಇವರಿಗೆ ಬೆಂಬಲ ಕೊಡಕ ನಮ್ಮ ಅಖಿಲ ಕರ್ನಾಟಕ ರಾಜ್ಯ ಕಿಸಾನ್ ಜಾಗೃತಿ ಸಂಘ ಇವರ ಹಿಂದೆ ಇದೆ. ಇಲ್ಲಿ ಅಲ್ಲ, ಇಡೀ ರಾಜ್ಯ ಮಟ್ಟದಲ್ಲಿ ಕೂಡ ಬಂದು ಇವರಿಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಸುಮಾರು 986 ದಿನ ಆಯಿತು ನಮ್ಮ ರೈತರು ಏನು ಹೋರಾಟಕ್ಕೆ ಕುಂತು. ಇದಕ್ಕೆ ಸರ್ಕಾರ ಗಮನಿಸ್ತಾ ಇಲ್ಲ. ಇಷ್ಟು ದಿವಸ ಶಾಂತಿ ರೀತಿಯಿಂದ ನಮ್ಮ ರೈತರು ಹೋರಾಟಕ್ಕೆ ಕುಂತಿದ್ದಾರೆ. ಇನ್ನು ಮುಂದೆ ಆ ರೀತಿ ಆಗೋದಿಲ್ಲ. ಹೋರಾಟದ ರೂಪರೋಷಗಳನ್ನು ನಾವು ಚೇಂಜ್ ಮಾಡಬೇಕಾಗತ್ತೆ ಅಂಥೇಳಿ ನಾನು ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ. ನಾವು ಇಷ್ಟು ದಿವಸ ಶಾಂತಿ ರೀತಿಯಿಂದ ಹೋರಾಟ ಮಾಡಿದ್ದೀವಿ, ಇನ್ನು ಮುಂದೆ ಹಂಗಾಗೋದಿಲ್ಲ. ಇಲ್ಲಿರೋಂಥ ಉಸ್ತುವಾರಿ ಸಚಿವರು ಏನು ಜಮೀರಣ್ಣವರಿದ್ದಾರೆ, ಹಾಗೂ ನಮ್ಮ MP ಅವರು ತುಕಾರಾಮ್ ಸಾರ್ ಇದ್ದಾರೆ, ಹಾಗೂ ನಮ್ಮ ಸೋದರಿ ಅನ್ನಪೂರ್ಣಕ್ಕ ಅವರಿಗೆ ನನ್ನ ವಿಷಯ ಏನಪ್ಪ ಅಂದರೆ, ಅಕ್ಕ, ಇಷ್ಟು ದಿವಸ ನಾವು ಶಾಂತಿ ರೀತಿಯಿಂದ ಹೋರಾಟ ಮಾಡಿದ್ದೀವಿ, ಇನ್ನು ಮುಂದೆ ಆ ರೀತಿ ಹೋರಾಟ ಮಾಡೋದಿಲ್ಲ, ಉಗ್ರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಇದಕ್ಕೆ ನಿಮ್ಮ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇನ್ನು ಮುಂದೆ ನಾವು ಬಂದು ನಿಮ್ಮ ಮನೆ ಮುಂದೆ ನಾವು ಶಾಂತಿ ರೀತಿಯಿಂದನೇ ಹೋರಾಟ ಮಾಡ್ತಾ ಇದ್ದೀವಿ, ಮಾಡ್ತೀವಿ. ನಮಗೆ ನ್ಯಾಯ ಸಿಗೋವರೆಗೂ. ಇಲ್ಲಿಂದ ನಾವು ಪಾದಯಾತ್ರೆ ಕೂಡ ಹಮ್ಮಿಕೊಳ್ಳಂತ ಆ ಮಾತುಕತೆ ಕೂಡ ನಡೀತಾ ಇದ್ದಾವೆ ನಮ್ಮ ಒಂದು ಇದು ಒಂದು ಸಂಘಟನೆಯಲ್ಲಿ. ಒಂದು ವೇಳೆ ಹಂಗೇನ ಆಯ್ತು ಅಂತಂದ್ರೆ, ನಮ್ಮ ರೈತರೆಲ್ಲ ಒಪ್ಕೊಂಡ್ರೆ ನಿಮ್ಮ ಮನೆಯವರಿಗೆ ನಾವು ಪಾದಯಾತ್ರೆ ಮೂಲಕ ಬಂದು ನಾವು ಹೋರಾಟಕ್ಕೆ ಕುಂದಿರ್ಬೇಕಾಗತ್ತೆ ಅಂತ ಹೇಳಿ ನಮ್ಮ ಸೋದರಿ ನಮ್ಮ ಅನ್ಪೂರ್ಣಕ್ಕೆ ನಾನು ಆ ವಿಷಯ ತಿಳಿಸ್ತಾ ಇದ್ದೀನಿ, ಹಾಗೂ ಜಮೀರಣ್ಣಗೂ ತಿಳಿಸ್ತಾ ಇದ್ದೀನಿ. ಜಮೀರಣ್ಣ, ನಾವು ರೈತರು ಮನಸ್ಸು ಮಾಡಿದ್ರೆ ಉಡ್ತು ಇಲ್ಲ ಏನ್ ನಿಮ್ಮ ಮನೆ ಇದೆಯಲ್ಲ ಬೆಂಗಳೂರಾಗ, ಅಲ್ಲಿ ಮಠ ಕೂಡ ನಾವು ಬರಕ್ಕೆ ರೆಡಿ. ನಾವೇನು ಹಿಂಜರಿಯೋರಲ್ಲ. ಏನು ನಾನು ಎಚ್ಚರಿಕೆಯಿಂದ ಕೊಡ್ತಾ ಇದ್ದೀನಿ ಜಮೀರಣ್ಣವರಿಗೆ. ಜಮೀರಣ್ಣ, ಆದಷ್ಟು ಬೇಗ ನಮ್ಮ ರೈತರಿಗೆ ಏನು ಏನು ಅನ್ಯಾಯ ಆಗಿದೆ ಅದನ್ನ ನೀವು ಸರಿಪಡಿಸಿ ಕೊಟ್ಟಿಲ್ಲ ಅಂತಂದ್ರೆ ನಾವು ನಿಮ್ಮನ್ನ ಬಳ್ಳಾರಿ ಜಿಲ್ಲೆಯಲ್ಲಿ ಒಳಗ್ ಬರಕ್ಕೂ ಬಿಡೋದಿಲ್ಲ ಜಮೀರಣ್ಣ.
ಇದನ್ನ ತಿಳ್ಕೊಳ್ರಿ ನೀವು ಫಸ್ಟು. ಎಷ್ಟು ವರ್ಷದಿಂದ ಅಂತ ನೀವು ನಮ್ಮನ್ನು ಸತಾಯಿಸ್ತಾ ಇದ್ರಿ, ನಮ್ಮ ರೈತರನ್ನ ಸತಾಯಿಸ್ತಾ ಇದ್ರಿ ನೀವು. ಈಗಾದ್ರೂ ನೀವು ಎಚ್ಚೆತ್ಕೊಂಡು ನಮ್ಮ ರೈತರಿಗೆ ನೀವು ಪರಿಹಾರ ಕೊಡಿಸ್ಲಿಲ್ಲ ಅನ್ನಪ್ಪ ಅಂದ್ರೆ ದೊಡ್ಡ ಮಟ್ಟಕ್ಕ ಹೋರಾಟ ಮಾಡ್ಬೇಕಾಗತ್ತೆ. ಮೊನ್ನೆ ಏನು ದೇವನಹಳ್ಳಿಯಲ್ಲಿ ಏನು ಹೋರಾಟ ಆಗಿದೆ, ಅದಕ್ಕಿಂತ ಉಗ್ರವಾಗಿ ಹೋರಾಟ ಮಾಡ್ಬೇಕಾಗತ್ತೆ ಅಂತ ಹೇಳಿ ನಾನು ಮುಖ್ಯಮಂತ್ರಿಗಳಿಗೆ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಆದಷ್ಟು ಬೇಗ ನಮ್ಮ ರೈತರನ್ನ ಏನು ಸಂಕಷ್ಟದಲ್ಲಿದ್ದಾರೆ, ಭೂಮಿ ಕಳ್ಕೊಂಡು, ಅವ್ರನ್ನ ಪರಿಹಾರ ಕೊಡಬೇಕು ಅಂತ ಹೇಳಿ ನಿಮ್ಮನ್ನ ಆ ಒಂದು ಮನವರಿಕೆ ಮಾಡ್ಕೊಂತ ಇದ್ದೀನಿ. ಇಲ್ಲ ಇದನ್ನ ಎಚ್ಚರಿಕೆ ಅಂತಾನೂ ತಿಳ್ಕೊಳ್ರಿ, ಇಲ್ಲ ಒಂದು ಮನವಿ ಅಂತಾನೂ ತಿಳ್ಕೊಳ್ರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್.